ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮಾನ್ಯ ದೇವಿ ಪ್ರಸಾದ್ ಸರ್ ಮಾತಾಡಬೇಕು.
4 ಜನ, 204 ಜನ. ಆ ದಿನ ನೀವು ಏನು ಫಿಸಿಕಲ್ ಇತ್ತು, ಫಿಸಿಕಲ್ ದಿವಸ ನಾವು ಅಟೆಂಡ್ ಮಾಡಬೇಕಾಗಿತ್ತು. ಅವತ್ತು ಯಾವುದೋ ಒಂದು ತುರ್ತು ಕಾರ್ಯ ಇದ್ದದ್ರಿಂದ ನಾನು ಅವತ್ತು ರಜೆ ಹೋಗಿ. ಬೇಸ್ ಮಾಡೋದು, ಚಪ್ಪಳೆ ತಟ್ಟೋದು ಒಂದು ಯೂನಿಫಾರ್ಮಿಟಿ ಹೇಳ್ಕೊಟ್ಟಿದ್ರು ಒಂದು. ತಿರ್ಗಾ ಮತ್ತೆ ನೀವು 204 ಜನ ಏನು ಸೆಲೆಕ್ಷನ್ ಆಗಿದ್ದೀರಾ, ಸೆಲೆಕ್ಷನ್ಗೆ I think ನನಗೆ ಒಂದು ಸುಮಾರು ಜನ ಫೋನ್ ಮಾಡಿದ್ರು, ಸರ್ ನನ್ನ ಅಪ್ಲಿಕೇಶನ್ ಹಾಕಿದ್ದೀನಿ, ನಾನೊಂದು ಸೆಲೆಕ್ಷನ್ ಮಾಡ್ಲಿಕ್ಕೆ ಹೇಳಿ ಸರ್, ನನ್ನೊಂದು ಸೆಲೆಕ್ಷನ್ ಮಾಡ್ಲಿಕ್ಕೆ ಹೇಳಿ ಅಂತ. ಮತ್ತೆ ಸೆಲೆಕ್ಷನ್ ಎಲ್ಲ ಮುಗಿದ ಮೇಲೆ ಒಂದು ಹುಡುಗಿ ನಮ್ಮ DSP sir ಹತ್ರನೇ ಭೇಟಿ ಮಾಡಕ್ಕೆ ಬಂದಿದ್ರು, ಸರ್ ನಾನು ಅಪ್ಲಿಕೇಶನ್ ಹಾಕಿದ್ದೀನಿ, ಸೆಲೆಕ್ಷನ್ ಮಾಡ್ಲಿಕ್ಕೆ ಇದು ಮಾಡಿ ಸರ್ ನಾನು ಅಂತ ಹೇಳಿ. ಅವು ಇದು B.Ed ಏನೋ ಮಾಡಿದ್ದಾರೆ, ಮತ್ತು ನನಗೆ ಯಾವುದೋ ಜಾಬ್ ಯಾವುದೂ ಇಲ್ಲ, ನಾನು ಇದು ಮಾಡಿ ಅಂತೇಳಿ. ಮತ್ತು ನಿಮ್ಮದು ವರ್ಕ್ ಏನಿದೆ ಅಂತಂದರೆ ನೀವು ಯಾರೂ ಕೂಡ ಇದನ್ನು ತಿಳ್ಕೊಳ್ಳೋಂಥದ್ದು ಬೇಡ. ನಿಮ್ಮ ವರ್ಕು ಭಾಳ ಚೆನ್ನಾಗಿದೆ. ವರ್ಕ್ ಯಾವ ರೀತಿ ಇದೆ ಅಂದರೆ ಪೊಲೀಸ್ ಸಪೋರ್ಟಾಗಿ ನಿಮ್ಮ ಡ್ಯೂಟಿ ಇರುತ್ತೆ. ಅಟ್ಲೀಸ್ಟು ನೀವು ನಿಮ್ಮ ಲೋಕಲ್ ಸ್ಟೇಷನ್ನು ಮತ್ತು ನಿಮ್ಮ ಮೈಸೂರು ಸಿಟಿ ಇರ್ಬೋದು, ನಂದು ತಲಕಾಡು ಸ್ಟೇಷನ್ ನಮ್ಮ ಸರೌಂಡಿಂಗ್ ಅಂತ ಹೇಳಿದ್ರೆ ನೀವು ತಲಕಾಡು ಸ್ಟೇಷನಲ್ಲೇ ಡ್ಯೂಟಿ ಮಾಡ್ಬೋದು. ಅಕಸ್ಮಾತ್ ಬರೀ ಪೊಲೀಸ್ ಅಂತಲೇ ಇರೋದಿಲ್ಲ, ಪೊಲೀಸ್ ಹೊರತುಪಡಿಸಿ ಬೇರೆ ಇಲಾಖೆಗಳಿರ್ಬೋದು, RTO ಇರ್ಬೋದು, ಮತ್ತು ಬೇರೆ ಇಲಾಖೆಗಳಿಗೆ ನೀವು ಹೋಗಿ ಡ್ಯೂಟಿ ಮಾಡ್ಬೋದು. ಮತ್ತು ಡ್ಯೂಟಿ ಚೆನ್ನಾಗಿರುತ್ತೆ. ಮತ್ತು one of the police duty ನಿಮ್ಮದು. ನಾವು ಪೊಲೀಸ್ ಅಂತ ನಾವು ಹೇಳ್ತೀವಿ ಅಂತಂದರೆ ಪೊಲೀಸ್ಗೆ ಸಪ್ಪು ಅಂದರೆ ಸಪೋರ್ಟಿವ್ ಆಗಿ, ಈಗ ಸಿವಿಲ್ ಪೊಲೀಸ್ ಇರುತ್ತೆ, ಸಿವಿಲ್ ಪೊಲೀಸ್ ಆಗಿ ಸಪೋರ್ಟ್ ಆಗಿ CRD ಅವರು ಇರ್ತಾರೆ, ಅವ್ರಿಗೆ ಸಪೋರ್ಟಿವ್ ನೀವು ಇರ್ತೀರ. ಮತ್ತೆ ಆಮೇಲೆ ಪ್ರತಿಯೊಂದು ಬಂದೋಬಸ್ತಲ್ಲಿ ಎಷ್ಟು ಜನ ಬೇಕು, ಎಷ್ಟು ಜನ ಕಳಿಸ್ಕೊಡಿ ಅಂತ ಹೇಳ್ಬಿಟ್ಟು ಫೋನ್ ಮಾಡ್ತಾರೆ ಮುಂಚಿತವಾಗಿ, ಸರ್ ನಮ್ಗೆ ಇಷ್ಟು ಜನ ಬೇಕಾಗುತ್ತೆ ಸರ್ ಅಂತೇಳಿ. ಪ್ರತಿ ಠಾಣೆಯಲ್ಲೂ ಕೂಡ ನೀವು ಗಮನಕ್ಕೆ ಬಂದಿರ್ಬೋದು, ಪ್ರತಿ ಠಾಣೆಯಲ್ಲೂ ಕೂಡ ಇತ್ತೀಚೆಗೆ ಇಷ್ಟು ಇಷ್ಟು ಜನ ಅಂತ ಹೇಳಿ ಹೋಮ್ ಗಾರ್ಡ್ಸ್ಗಳನ್ನ ತಗೊಂಡಿದ್ದಾರೆ. ಕಂಟಿನ್ಯೂ ಡ್ಯೂಟಿಗಳಿದೆ ಎಲ್ರಿಗೂ ಕೂಡ. ಆದ್ದರಿಂದ ನೀವು ಈಗ 10 ದಿವಸ ಟ್ರೈನಿಂಗ್ ನಡೆಯುತ್ತೆ, ನಮ್ಮಲ್ಲೇ ಬೋಧಕರು ಕೊಡ್ತೀವಿ 4 ಜನ. ಮತ್ತೆ ಅಂತಂದ್ರೆ ನೀವು ಇವತ್ತಿಂದಲೇ ನೀವು one of the social service, ನಾನು ಬಂದಿದ್ದೀನಪ್ಪ, ನಾನು ಸೋಷಿಯಲ್ ಸರ್ವಿಸ್ ಮಾಡ್ತೀನಿ, ಸೋಷಿಯಲ್ ಸರ್ವಿಸ್ ಮಾಡಲಿಕ್ಕೆ ನನಗೇನು ಸಮಾಜಕ್ಕೆ ನನ್ನ ಕೈಲಾದಂಥ ನಾನು ಕೊಡುಗೆ ಕೊಡ್ತೀನಿ ಅಂತೇಳಿ, ಇದು ಎಲ್ರಿಗೂ ಸಿಗುವಂಥದ್ದು ಅವಕಾಶ.
ಇದೊಂದು ತಿಳ್ಕೊಳ್ಳಿ ನೀವು. ನನಗೇನಾಗಿದೆ ಅಂತಂದ್ರೆ, ನಾನು ಹೊರಗಡೆ ಇರ್ತೀನಿ, ನಾನು ಏನೋ ಸಮಾಜಕ್ಕೆ ಒಂದು ಒಳ್ಳೇದು ಮಾಡಬೇಕು ಅಂತಂದರೆ ಆಗ್ಲಿಕ್ಕಿಲ್ಲ. ನೀನು ಯಾವುದೋ ನಿನ್ನ ಮುಖ್ಯವಾಹಿನಿಗೆ ಅದನ್ನು ನಿನಗೆ ವೇ ಸಿಕ್ಕೋದಿಲ್ಲ. ನೀವು ಅಪ್ಲಿಕೇಶನ್ ಹಾಕಿ, ನೀವು ಅವರ ಆಗಲೇ ಹೇಳಿದ್ರು, ಎಷ್ಟು ಜನ ಅಪ್ಲಿಕೇಶನ್ ಹಾಕಿದ್ರು ಅದರಲ್ಲಿ ಸೆಲೆಕ್ಷನ್ ಆಗಿರೋದು ಬರೀ 204 ಜನ ಮಾತ್ರ. ನಿಮ್ಗೆ ಆ ರೀತಿಯಾದ ಅವಕಾಶ ಸಿಕ್ಕಿದೆ, ನೀವು ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ, ಸದುಪಯೋಗ ಪಡಿಸ್ಕೊಳ್ಳಿ. ನಿಮ್ಮನ್ನು ಗುರುತಿಸ್ಲಿ. ನೋಡಪ್ಪ, ನೀವು ಏನೋ ಕಾಕಿ ಬಟ್ಟೆ ಹಾಕಿ ನೀವು ಡ್ಯೂಟಿಗೆ ಹೋದ್ಮೇಲೆ ಟ್ರೈನಿಂಗ್ ಮುಗಿಸಿ ಆಯ್ತು, ಇವಾಗ ಟ್ರೈನಿಂಗ್ ಇದ್ದೇ ನೀವು ಒಂದು ಸಮರ್ಪಣಾ ಮನೋಭಾವ ಇರ್ಬೇಕು ನಿಮ್ಮಲ್ಲಿ. ಯಾವ ಥರ ಅಂತಾರೆ, ನಾನು ಸರ್ವಿಸ್ ಮಾಡಬೇಕು, ನಾನು ನನ್ನಿಂದ ನನ್ನ ಹೆಲ್ಪ್ ಕೇಳ್ಕೊ ಬರೋಂಥವ್ರಿಗೆ ನನ್ನ ಕೈಲಾದ ಸಹಾಯ ನಾನು ಮಾಡಬೇಕು, ನನ್ನ ಲಿಮಿಟ್ ಎಷ್ಟಿದೆ ಅಷ್ಟೇ ಲಿಮಿಟಲ್ಲಿ ನನ್ನ ಕೈಲಾದ ಸಹಾಯ ನಾನು ಮಾಡಬೇಕು, ಅವ್ರಿಗೆ ಮಾರ್ಗದರ್ಶನ ಮಾಡಬೇಕು. ಮತ್ತು ನೀವು ಮುಖ್ಯವಾಗಿ ಎಷ್ಟೋ ಜನಕ್ಕೆ ಅವ್ರ ಮಾಹಿತಿ ಇರೋದಿಲ್ಲ, ಆ ಮಾಹಿತಿಗಳನ್ನ ನೀವು ಕೊಡಬೇಕು. ಅದನ್ನೆಲ್ಲ ನೀವು ಮಾಡ್ಕೊಂಡು ಹೋಗಿ. ಮತ್ತು ನಿಮಗೆ 10 ದಿನಗಳ ತರಬೇತಿ ಏನಿರುತ್ತೆ, ಅವೆಲ್ಲ ತರಬೇತಿ ನಿಮಗೆ ದೈಹಿಕ ಮತ್ತು ಮಾನಸಿಕ ಎರಡಕ್ಕೂ ಕೂಡ ತರಬೇತಿ ಇರುತ್ತೆ. ಎರಡೂ ಕೂಡ ಬರೀ ನಾನು ಮೆಂಟಲಿ ಮಾತ್ರ ಸ್ಟ್ರಾಂಗ್ ಇದ್ದೇನೆ, ನಾನು ಫಿಸಿಕಲಿ ಸ್ಟ್ರಾಂಗ್ ಇಲ್ಲ ಸ್ಟ್ರಾಂಗ್ ಇಲ್ಲ ಅನ್ನೋ ಥರ ಅಲ್ಲ. ಫಿಸಿಕಲಿ ಕೂಡ ಸ್ಟ್ರಾಂಗ್ ಇರ್ಬೇಕು ನೀವು. ಯಾಕಂದರೆ ಕೆಲವೊಂದು ಬಂದೋಬಸ್ತ್ ಎಲ್ಲ ಹೋಗ್ತಾರೆ, ಬೆಳಿಗ್ಗೆ ಬಂದೋಬಸ್ತ್ ಸ್ಟಾರ್ಟ್ ಆಗುತ್ತೆ, ಸಂಜೆವರೆಗೂ ಬಂದೋಬಸ್ತ್ ನಿಲ್ಬೇಕಾಗುತ್ತೆ. ಮತ್ತು ಫಿಸಿಕಲ್ ಸ್ಟ್ರೆಂತ್ ಇಲ್ಲ ಅಂದ್ರೆ ನೀವು ಆಗ್ಲಿಕ್ಕಿಲ್ಲ. ಬರೀ 10 ದಿವಸ ಟ್ರೈನಿಂಗ್ ಮಾಡಿ ನೀವು ಅದನ್ನು ಸ್ಟಾಪ್ ಮಾಡ್ತಂದ್ರೆ ಆಗೋದಿಲ್ಲ. ಏನು ನೀವು ಫಿಸಿಕಲ್ ಆಕ್ಟಿವಿಟೀಸ್ ಇವತ್ತಿಂದ ಅಥವಾ ನಾಳೆಯಿಂದ ಸ್ಟಾರ್ಟ್ ಮಾಡ್ತಾರ, ಅದನ್ನ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು. ಕಂಟಿನ್ಯೂ ಯಾವ ಥರ ಅಂತಂದರೆ, ಬರೀ ಕೆಲವೊಂದು ನಿಮಗೆಲ್ಲ ಹೇಳ್ತಾರೆ ಹೆಲ್ತ್ ಯಾವ ರೀತಿ ಅಂತಂದರೆ, ದಿವಸಕ್ಕೆ ಮಿನಿಮಮ್ ಒಂದು 10 ಮಿನಿಟ್ಸ್, ಅದ್ರ ಮೇಲೆ ನೀವು ಎಷ್ಟಿಟ್ರು ಓಕೆನೆ. 10 ನಿಮಿಷ ನಿಮ್ಮ ಜೀವನಕ್ಕೆ, ನಿಮ್ಮ ಆಯುಷ್ಯಕ್ಕೆ 10 ನಿಮಿಷ ನೀವು ಸಮಯ ಇಡಬೇಕು. ನೀವು ನಾಳೆಯಿಂದ ಟ್ರೈನಿಂಗ್ ಸ್ಟಾರ್ಟ್ ಮಾಡ್ತಾರೆ, ರನ್ನಿಂಗ್ ಇರ್ಬೋದು, ಫಿಸಿಕಲ್ ಆಕ್ಟಿವಿಟೀಸ್ ಇವೆಲ್ಲ ಸ್ಟಾರ್ಟ್ ಮಾಡ್ತಾರೆ. 10 ದಿವಸ ಆದಮೇಲೆ 11ನೇ ದಿವಸಕ್ಕೆ ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡಬಾರ್ದು. ಯಾರೂ ಸ್ಟಾಪ್ ಮಾಡಬೇಡಿ. ಇಲ್ಲಪ್ಪ, ನಾನು ಇರೋದೇ ಸಣ್ಣ, ನಾನೇನು ಕೊಡಬೇಕು, ನಾನೇನಕ್ಕೆ ಇದು ಮಾಡಬೇಕು ಅಂತಲ್ಲ. ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟೊಂದು ಸ್ಟಾರ್ಟ್ ಮಾಡ್ತಾ ಇರಿ. ಅದು ನಿಮ್ಗೆ ಹೆಲ್ತ್ ಭಾಳ ಅನುಕೂಲ ಆಗುತ್ತೆ. ತಿರ್ಗಿ ಆಮೇಲೆ ಫಿಸಿಕಲ್ ಆಕ್ಟಿವಿಟೀಸ್ ಎಲ್ಲ ಭಾಳ ಕಂಟಿನ್ಯೂ ಆಗಿ ತೊಡಗಿಸ್ಕೊಳ್ಳಿ. ಮತ್ತು ಆಮೇಲೆ ಏನು ಕ್ಲಾಸಸ್ ಹೇಳ್ಕೊಡ್ತಾರೆ, ಆ ಕ್ಲಾಸಸ್ ಎಲ್ಲ ಕ್ಲೀನಾಗಿ ಕೇಳಿ. ಮತ್ತು ನಿಮ್ಗೆ ಅದೆಲ್ಲ ವೆಪನ್ ಕ್ಲಾಸಸ್ ಎಲ್ಲ ಇರುತ್ತೆ, ಆಯುಧಗಳ ತರಬೇತಿ ಎಲ್ಲ ಇರುತ್ತೆ. ಮತ್ತು ನೀವು ಟ್ರೈನಿಂಗಿಂದ ಮುಗಿದಾದ್ಮೇಲೆ ನಿಮ್ಮ ಡ್ಯೂಟಿಗೆ ಬಂದಮೇಲೆ ಅದನ್ನು ವೆಪನ್ ಕೂಡ ನಿಮ್ಗೆ ಮಾಹಿತಿ ಇರುತ್ತೆ ನಿಮ್ಮದು. ಮತ್ತು ಫೈರಿಂಗ್ ಕೂಡ ಇರುತ್ತೆ, ಅವ್ರದ್ದು ಫೈರಿಂಗು ಕೂಡ ಇರುತ್ತೆ. ಫೈರಿಂಗು ನಮ್ಮಲ್ಲೇ ಆರ್ಮರಿ ಇದೆ, ಶಸ್ತ್ರಾಗಾರ, ಅದರಲ್ಲಿ ವೆಪನ್ ತೆಗಿಸಿ ನಿಮ್ದೆಲ್ಲ ಫೈರಿಂಗ್ ಮಾಡಿಸ್ಕೊಡ್ತೇವೆ. ಫೈರಿಂಗ್ ಇರುತ್ತೆ, ಫಿಸಿಕಲ್ ಆಕ್ಟಿವಿಟೀಸು, ಟ್ರೈನಿಂಗ್ ಇವೆಲ್ಲ ಮುಗಿಯುತ್ತೆ. ಇವೆಲ್ಲ ಮುಗಿದಾದ ನಂತರ ನಿಮಗೆ ಮತ್ತೆ ಡ್ಯೂಟಿ ಕೊಡ್ಲಿಕ್ಕೆ ಇದು ಮಾಡ್ತಾರೆ. ನಿಮ್ಮ ಎಫಿಷಿಯನ್ಸಿ, ನೀವು ಟ್ರೈನಿಂಗ್ ಮಾಡೋದು ಯಾವ ಥರ ಮಾಡ್ತೀರಾ, ನೀವು ತೊಡಗಿಸ್ಕೊಳ್ಳೋದು ಯಾವ ಥರ ನೀವು ತೊಡಗಿಸ್ಕೊತೀರ ತರಬೇತಿಯಲ್ಲಿ ಅನ್ನೋದ್ರ ಮೇಲೆ ನಾವು ನಿಮ್ಮನ್ನ ಗುರುತಿಸ್ಲಿಕ್ಕೆ ಶುರು ಮಾಡ್ತೀವಿ. ನಾನು ಬಂದಿದ್ದೀನಪ್ಪ, ಏನೋ ಅಪ್ಲಿಕೇಶನ್ ಹಾಕಿದ್ದೀನಿ, ನನಗೇನು ಇದೇ ಬೇಡ, ನಾನು ಟ್ರೈನಿಂಗು ಮಾಡಲ್ಲ, ಏನೂ ಮಾಡಲ್ಲ, ಆದರೆ ಡ್ಯೂಟಿ ಮಾತ್ರ ಬೇಕು, ಆ ಥರ ಅಲ್ಲ. ನೀವು ಟ್ರೈನಿಂಗು ತೊಡಗಿಸ್ಕೋಬೇಕು. ನೀವು ತಿಳ್ಕೊಬೋದು ನಮ್ಮನ್ನು ಯಾರು ಅಬ್ಸರ್ವ್ ಮಾಡಲ್ಲ ಅಂತೇಳಿ. ಇಲ್ಲಿರೋರು ಪ್ರತಿಯೊಬ್ಬರು ನಿಮ್ಮನ್ನು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಇವನು ಹುಡುಗ ಯಾವ ಥರ ಇದ್ದಾನೆ, ಒಬಿಡಿಯಂಟ್ ಇದ್ದಾನ, ಎಲ್ಲ ನಾವು ಹೇಳಿದ್ದು ವರ್ಕೆಲ್ಲ ಮಾಡ್ತಾನ, ಚೆನ್ನಾಗಿ ಏನು ಡ್ಯೂಟಿ ಎಲ್ಲ ಕ್ಲೀನಾಗಿ ಮಾಡ್ಕೊಂಡು ಹೋಗ್ತಾರೆ, ಏನು ಯಾವ ಥರ ತೊಡಗಿಸ್ಕೊಂಡಿರ್ತಾರೆ, ಮತ್ತು ಇಂಟ್ರಾಕ್ಷನ್ ನಮ್ಮ ಜೊತೆ ಯಾವ ಥರ ಮಾತಾಡ್ತಾರೆ, ಪಬ್ಲಿಕ್ ಜೊತೆ ಯಾವ ಥರ ಮಾತಾಡ್ತಾರೆ, ಅದ್ರ ಬಗ್ಗೆ ಎಲ್ಲ ಮಾಹಿತಿಗಳನ್ನೆಲ್ಲ, ಅದ್ರ ಬಗ್ಗೆ ಎಲ್ಲ ಟ್ರೈನಿಂಗ್ ಕೊಡ್ತಾರೆ ನಿಮಗೆ. ನೀವು ಅದನ್ನ ನೀವು ಯಾವ ಥರ ತೊಡಗಿಸ್ಕೊತಾರೆ ಟ್ರೈನಿಂಗಲ್ಲಿ, ಅದ್ರ ಬೇಸ್ ಮೇಲೆ ನಾವು ನೆಕ್ಸ್ಟ್ ನಿಮಗೆ ಡ್ಯೂಟಿ ಕೊಡೋದಿರ್ಬೋದು, ಇದ್ರಲ್ಲಿರ್ಬೋದು, ಅದನ್ನೆಲ್ಲ ಇವ್ರು ಕಾಂತರಾಜ್ ಅವರನ್ನೆಲ್ಲ ಮೇಲೆ ಗಮನ ವಹಿಸಿ ಮುಂದುವರಿಸ್ತಾರೆ. ಮತ್ತು ನಮ್ಮ ಚಂದನ್ ಅವ್ರು ಇರ್ಬೋದು, ಮತ್ತು ಗಾಯಕ್ವಾಡ್ ಸರ್ ಪರಿಚಯ ಇಲ್ಲ, ಇವಾಗ ಮೊದಲನೇ ಪರಿಚಯ. ಒಳ್ಳೆ ಇದು ಟೀಮ್ ಇದೆ. ಚೆನ್ನಾಗಿ ಟ್ರೈನಿಂಗ್ ಮಾಡಿ. ನಾವು ಮತ್ತು ಇನ್ನು 10 ದಿವಸ ನಾವು ಸಿಗ್ತಾ ಇರ್ತೀವಿ ಇಲ್ಲೇ ಟ್ರೈನಿಂಗ್ ಎಲ್ಲ, ನಮ್ಮ ಗ್ರೌಂಡಲ್ಲೇ ಟ್ರೈನಿಂಗ್ ಆಗುತ್ತೆ. ಟ್ರೈನಿಂಗ್ ಮುಗಿಸಿ ಮತ್ತೆ ಕ್ಲೋಸಿಂಗ್ ಸರ್ ಇದೆಲ್ಲ ಆಗುತ್ತೆ. ಮುಂದಿನ ಜೀವನ ನಿಮ್ಮ ಟ್ರೈನಿಂಗ್ ಮತ್ತು ಗೃಹರಕ್ಷಕ ದಳದ ಏನು ಕರ್ತವ್ಯ ಇದೆ, ಮುಂದಿನ ದಿನಗಳು ಒಳ್ಳೆಯದಾಗಲಿ ಅಂತ ಹೇಳ್ತಾ ನಾನು ಹೇಳ್ತೀನಿ.
ನಮ್ಮ ಜಿಲ್ಲಾ ಬೋಧಕರಾದಂಥವರು ಮಾತಾಡ್ತಾರೆ.
ಕಲಿತಾ ಹೋಗ್ತೀರಾ. ನೀವು ಕಲಿತಾ ಇರೋ ವಿಷಯಗಳನ್ನ ನಿಮ್ಮ ಜೀವನಗಳಿಗೆ ಅಡಾಪ್ಟ್ ಮಾಡ್ಕೊಂಡ್ರೆ ನಿಮ್ಮ ಜೀವನ ಚೇಂಜ್ ಆಗೋ ಬರೀ ಗೃಹರಕ್ಷಕ ದಳದಲ್ಲಿ ಅಂತಲ್ಲ, ಈಗ ಎಷ್ಟೋ ಜನ ಎಕ್ಸಾಮ್ಸ್ಗಳು ಬರ್ತಾ ಇದ್ದೀರಾ, ಎಷ್ಟೋ ಜನ ಬೇರೆ ಬೇರೆ ಕನಸುಗಳು ಇಟ್ಕೊಂಡಿದ್ದೀರಾ. ಇದು ಮೊದಲನೇ ಮೆಟ್ಲು ಆಗ್ಬೇಕು ಅದಕ್ಕೆ, ಅರ್ಥ ಆಯ್ತಾ? ಏನೇ ಕೆಲಸ ಮಾಡಿ ಪರ್ಫೆಕ್ಟ್ ಆಗಿ ಮಾಡಕ್ ಟ್ರೈ ಮಾಡಿ. ಇಲ್ಲಿ ಪ್ರತಿಯೊಂದು ವಿಷಯಗಳಿಗೂ ಟ್ರೈನ್ ಮಾಡ್ತೀವಿ ನಾವು. ನೀವು ಟೈಮ್ ಕರೆಕ್ಟ್ ಆಗಿ ಬರಬೇಕು, ನೀವು ನಡೆಯೋ ರೀತಿ ಆಗಿರ್ಬೋದು, ಹಾಕೋ ಬಟ್ಟೆ ಆಗಿರ್ಬೋದು, ಎಲ್ಲ ನಾವು ಕರೆಕ್ಷನ್ ಮಾಡ್ತಾ ಇದೀವಲ್ವಾ? ಇದೆಲ್ಲನೂ ಬರೀ 10 ದಿನಗಳಿಗೆ ಮಾತ್ರ ಅಲ್ಲ, ಇದನ್ನ ನಿಮ್ಮ ಜೀವನಕ್ಕೆ ಅಳವಡಿಸ್ಕೋಬೇಕು ನೀವು. ಅವತ್ತಷ್ಟೇ ನೀವು ಒಳ್ಳೆ ವ್ಯಕ್ತಿಯಾಗಿ ಬದಲಾಗಕ್ಕೆ ಸಾಧ್ಯ. ಈ ಗೃಹರಕ್ಷಕ ದಳ ಏನಿದೆ, ಇದು ಸಾಮಾನ್ಯವಾದ ಇಲಾಖೆ ಅಲ್ಲ. ನೀವು ಪೊಲೀಸ್ ಇಲಾಖೆಗೆ ಹೋದ್ರೆ ಪೊಲೀಸರು ಮಾಡೋ ಕೆಲಸ ಮಾತ್ರ ಮಾಡ್ತಾರೆ, ಕರೆಕ್ಟ್ ಅಲ್ಲ? ನಮ್ಮ ಇಲಾಖೆಯಲ್ಲಿ ಹತ್ತತ್ರ 57 ಇಲಾಖೆಗಳಿಗೆ ನೀವು ಕೆಲಸ ಮಾಡ್ಬೋದು. ಪ್ರತಿಯೊಂದು ಇಲಾಖೆಯಲ್ಲಿ ಏನ್ ನಡೀತಾ ಇದೆ, ಏನಾಗ್ತಾ ಇದೆ, ಏನ್ ಕೆಲಸಗಳು ಮಾಡ್ತಾ ಇದ್ದಾರೆ, ಪ್ರತಿಯೊಂದು ಕೆಲಸಗಳನ್ನ ನೀವು ಕಲಿಯುವಂತ ಅವಕಾಶಗಳು ತುಂಬಾ ಇರುತ್ತೆ ನಿಮಗೆ. ನೀವೇನು ಈಗ ಟ್ರೈನಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ರಲ್ಲ, ಈ ಚಾನ್ಸಸ್ ಎಲ್ಲರಿಗೂ ಸಿಗಲ್ಲ. ನಾವು 204 ಜನ ಇವತ್ತೇನು ಸೆಲೆಕ್ಟ್ ಆಗಿದ್ರೆ, ನೀವು 800 ಜನಗಳಲ್ಲಿ 204 ಜನ ಸೆಲೆಕ್ಟ್ ಆಗಿರೋದು. ಇವತ್ತಿಗೂ ಕೂಡ ನಮ್ಮ ಕಚೇರಿಗೆ ರೆಕಮೆಂಡೇಶನ್ ಬರ್ತಾ ಇದೆ, ನಮ್ಮನ್ನ ಸೆಲೆಕ್ಟ್ ಮಾಡಿ, ಇಂಥವ್ರನ್ನ ಸೆಲೆಕ್ಟ್ ಮಾಡಿ, ಅಂತವ್ರನ್ನ ಸೆಲೆಕ್ಟ್ ಮಾಡಿ ಅಂತ. ಅದನ್ನೆಲ್ಲ ಮೀರಿ ನೀವುಗಳು ಸೆಲೆಕ್ಟ್ ಆಗಿ ಇವತ್ತು ಇಲ್ಲಿ ಕೂತಿದ್ದೀರಾ ಅಂದ್ರೆ ಇದೆಲ್ಲ ನಿಮಗೆ ಒಂದು ಒಳ್ಳೆ ಆಪರ್ಚುನಿಟಿ. ಇದನ್ನ ಯೂಸ್ ಮಾಡ್ಕೊಳ್ಳೋಕೆ ನೋಡಿ. Thank you.
2 ತಿಂಗಳು ಬಂದೋಬಸ್ತ್ ಡ್ಯೂಟಿ ಕೊಡ್ತೇನೆ ಇಲ್ಲಿ ಮೈಸೂರಿನಲ್ಲಿ. ಅಲ್ಲಿಗೆ 8 ತಿಂಗಳು ನಿಮಗೆ ಕೆಲಸ ಸಿಕ್ತು. 8 ತಿಂಗಳು ಕೂಡ 25,000 25,000 ಸಂಬಳ ಸಿಕ್ತು. ಒಂದು ವರ್ಷಕ್ಕೆ ನೀವು 2 ಲಕ್ಷ ಪ್ಯಾಕೇಜಿಗೆ ಸಮಾಜಕ್ಕೆ ಸೇವೆ ಮಾಡುವವರಾಗಿ 2 ಲಕ್ಷ ಪ್ಯಾಕೇಜಿನ ಸೇವೆ ಮಾಡ್ತಾ ಮಾಡ್ತಾನೆ ನೀವು ಬತ್ತಿ ತಕೊಂಡು ಸಂಬಳಗಾರ ರೀತಿಯಲ್ಲಿ ನೀವು ಇರ್ತೀರ. ಸೊ ಅಂದಮೇಲೆ ಜೊತೆಗೆ ಸಮಾಜ ನಿಮ್ಮನ್ನ ಪೊಲೀಸರು ಅಂತ ಗೌರವಿಸ್ತದೆ.
ಖಾಕಿ ಹಾಕಿರೋದ್ರಿಂದ ಖಾಕಿ ಯೂನಿಫಾರ್ಮ್ ಬೇರೆ ಯಾರಿಗೂ ಕೊಟ್ಟಿಲ್ಲ, ಸರಿನಾ? ಸೊ ಹಾಗಾಗಿ ಖಾಕಿ ಯೂನಿಫಾರ್ಮ್ ಅಲ್ಲಿ ಜವಾಬ್ದಾರಿಯುತವಾದಂತಹ ಸ್ಥಾನದಲ್ಲೇ ಇದ್ದು ನಯ, ವಿನಯ, ಗೌರವ, ಶಿಸ್ತು, ಸಂಯಮ ಇದೆಲ್ಲವನ್ನು ಒಟ್ಟುಗೂಡಿಸಿ ನೀವು ಆ 6-7 ತಿಂಗಳು ಕೂಡ ನೀವು ಪೊಲೀಸ್ ಇಲಾಖೆಯಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕೆಲಸ ಮಾಡ್ತೀರಾ. ಪೊಲೀಸ್ ಸ್ಟೇಷನ್ಗೆ ನೂರಾರು ಜನ ಕಷ್ಟ ಹೇಳ್ಕೊಂಡು ಬಂದ್ರೆ ನೀವು ಅಲ್ಲಿ ಪೊಲೀಸರಿಗಿಂತಲೂ ಹೆಚ್ಚಿನ ರೀತಿಯಲ್ಲಿ ಸಹೃದಯ ಉಳ್ಳವರಾಗಿ ನೀವು ಕೆಲಸ ಮಾಡಬೇಕು. ಅದು ತಾನೇ ನೀವು ಸಮಾಜಕ್ಕೆ ತೀರಿಸುವ ಋಣ. ಸೊ ಈ ಎಲ್ಲ ಭಾಗ್ಯಕ್ಕೆ ಒಳಗಾಗಿರ್ತಕ್ಕಂಥದ್ದು ಗೃಹ ರಕ್ಷಕರು ಅನ್ನುವ ಈ ಲೇಬಲ್ ಅನ್ನ ನೀವು ಕಟ್ಕೊಂಡು ಇಲ್ಲಿ ನೀವು ಸ್ವಯಂ ಸೇವಕ ವೃತ್ತಿಯನ್ನ ಆರಂಭಿಸೋದ್ರ ಮೂಲಕ. ಸೊ ಈ ಆರಂಭದ ಸೂಚನೆ ಈ ದಿನವಾಗಿದೆ. ಸೊ ಈ ದಿನದಲ್ಲಿ ಬಂದಿರತಕ್ಕಂಥ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಒಳ್ಳೇದಾಗ್ಲಿ ಅಂತ ಭಾವಿಸ್ತಾ, ಸೊ ನಾಳಿನ ಕಾರ್ಯಕ್ರಮದ ಅಂಶಗಳನ್ನ ಇನ್ಸ್ಟ್ರಕ್ಟರ್ಗಳು ನಿಮ್ಗೆ ಹೇಳ್ತಾರೆ. ಅವ್ರು ಹೇಗೆ ಹೇಳ್ತಾರೆ ಆ ರೀತಿ ಮಾಡಿ 10 ದಿನ ಕಾರ್ಯಕ್ರಮ ಮುಗಿಸ್ಕೊಂಡು ಸಂತೋಷವಾಗಿ ಸುಖಕರವಾಗಿ ನೀವು ಹೋಗಿ. ಇಲ್ಲಿ ಕೂತಿರುವಂತವ್ರಿಗೆ ಆಲ್ಮೋಸ್ಟ್ ಆಲ್ ನೆಕ್ಸ್ಟ್ ಮಂತ್ 30 ಜನಕ್ಕೆ ಅಪಾಯಿಂಟ್ಮೆಂಟ್ ಒಂದು 9 ತಿಂಗಳ ತನಕ ನಮ್ಗೆ ಕೆಪಿಎದಲ್ಲಿ ಕೊಡಿ ಅಂತ ಕೇಳಿದ್ದಾರೆ. ಯಾರಿಗೆ ಡ್ರೈವಿಂಗ್ ಹುದ್ದೆ ಗೊತ್ತೋ ಅವರಿಗೆ ಅಂತೇಳಿ. ನಿಮ್ಮಲ್ಲಿ 30-40 ಜನಕ್ಕೆ ಈಗಾಗಲೇ ಉದ್ಯೋಗ ಮುಂದಿನ ತಿಂಗಳು ಈ 10 ದಿನ 29ನೇ ತಾರೀಕು ಮುಗಿಯುತ್ತೆ. 30, 31 ಬಿಟ್ಟು 1ನೇ ತಾರೀಕಿಂದ ನೀವು ಡ್ಯೂಟಿಗೆ ಜಾಯ್ನ್ ಆಗಬೇಕು. ಸೊ ಇನ್ನು ಉಳಿದವರಿಗೆ ನಾನು ಬಂದೋಬಸ್ತ್ ಕಾರ್ಯಕ್ರಮಕ್ಕೆ ನಿಗದಿಪಡಿಸ್ತೀನಿ. ಆ ಕಾರ್ಯಕ್ರಮಕ್ಕೆ ನೀವು ರೆಡಿಯಾಗಿ. ಮೈಸೂರಿನಲ್ಲಿ ಈಗಾಗಲೇ ಆಷಾಢ ಶುಕ್ರವಾರ ಅಂತೇಳಿ ಪ್ರಾರಂಭ ಆಗುವಂತ ಕಾರ್ಯಕ್ರಮ ಇದೆ. ನನ್ನ ಆಸೆ ಏನಂದ್ರೆ ಹೊಸದಾಗಿರ್ತಕ್ಕಂಥ ನಿಮ್ಮೆಲ್ಲರೂ ಆಷಾಢ ಶುಕ್ರವಾರದ ಡ್ಯೂಟಿಗೆ ಚಾಮುಂಡಿ ಬೆಟ್ಟದ ಬಹಳ ಬಿಗುವಿನ ವಾತಾವರಣದಲ್ಲಿ ಅಲ್ಲೆಲ್ಲ ಕೆಲಸಗಳು ಮತ್ತೆ ದರ್ಶನಕ್ಕೋಸ್ಕರವಾಗಿ ದೇಶ ವಿದೇಶಗಳಿಂದ ಬರ್ತಾರೆ. ಅಂತವ್ರಿಗೆಲ್ಲ ಸರ್ವಿಸ್ ಕೊಡುವಂತ ಭಾಗ್ಯ ನಿಮಗೆ. ಸೊ ಮೈಸೂರಿನಲ್ಲಿ ಪೊಲೀಸರ ಜೊತೆ ಸೇರಿ ಪೊಲೀಸ್ ಕೆಲಸ ಮಾಡುವಂತ ಯೋಗ. ಸೊ ಹಾಗಾಗಿ ಅದಕ್ಕೆಲ್ಲ ನೀವೆಲ್ಲ ಸಿದ್ಧವಾಗಬೇಕು. ಅದಕ್ಕೆ ಬೇಕಾದಂತ ಪ್ರಾಥಮಿಕ ಶಿಸ್ತು ಸಂಯಮವನ್ನ ಈ 10 ದಿನಗಳಲ್ಲಿ ನೀವೆಲ್ಲ ಕಲಿಬೇಕಾಗ್ತದೆ. ಸೊ ಈ ರೀತಿ ಹೇಳ್ತಾ ಈ ದಿನದ ಕಾರ್ಯಕ್ರಮ ಪ್ರಾರಂಭದ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ವಂದನೆಯನ್ನು ಸಲ್ಲಿಸ್ತಾ.